ಹಾಗಾಗಿ ಸತ್ಸಂಗಗಳಲ್ಲೂ ಭಾಗವಹಿಸುವುದಿದೆಯಲ್ಲ, ಅಂತಹ ಯೋಗ ನಿಮಗೆ ಸಿಕ್ಕರೆ ದಯವಿಟ್ಟು ಭಾಗವಹಿಸಿ. ಪುರಂದರದಾಸರು ಅಂದರೆ ನಮ್ಮ ದಾಸ ಸಾಹಿತ್ಯ ಹೇಳುವುದು ಅಷ್ಟೇ. ನೀವು ಶಾಸ್ತ್ರ ಓದಿ, ಪುರಾಣ ಓದಿ, ನೀವೆಷ್ಟೇ ಸ್ವ ಅಧ್ಯಯನ ಮಾಡಿ, ಆದರೆ ಸಜ್ಜನರ ಸಹವಾಸ ಅಂದರೆ ಯಾರು ಊರಲ್ಲಿ ದನ ಎಮ್ಮೆ ಮೇಯಿಸ್ಕೊಂಡೇ ಇರ್ತಾನೆ, ಆದರೆ ಸದಾಕಾಲ ಅವನು ಭಜನೆ, ದೇವರ ಸ್ತುತಿಗಳು ಅಥವಾ ಒಳ್ಳೆಯ ವಿಚಾರಗಳನ್ನೇ ಮಾತಾಡ್ತಾ ಇರ್ತಾನೆ. ಮೇಲ್ನೋಟಕ್ಕೆ ಅವನ ಕಸುಬು, ಅವನ ಕೆಲಸ ತುಚ್ಛವಾಗಿರ್ಬೋದು, ಅಥವಾ ಕಡಿಮೆ ಹಣವನ್ನು ಗಳಿಸಬಹುದು, ಅಥವಾ ಅವನೊಬ್ಬ ಬಡವ ಇರಬಹುದು. ಆದರೆ ನೀವು ಸಜ್ಜನರ ಸಹವಾಸವನ್ನು ಮಾಡಲೇಬೇಕು ಅಂತ ಹಠ ತೊಟ್ಟರೆ ನಿಮಗೊಬ್ಬ ಭಿಕ್ಷುಕನಲ್ಲೂ ಅಂತಹ ಸಜ್ಜನ ಕಾಣ ಸಿಗ್ತಾನೆ. ಸಜ್ಜನರನ್ನು ವೇಷದಿಂದ ಗುರುತಿಸುವುದು ತರವಲ್ಲ. ಸಜ್ಜನರು ವೇಷದಿಂದ ಗುರುತಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ಹೇಗೆ ಒಂದು ಹಣ್ಣಿನ ಸ್ವಾದವನ್ನು ಅದರೊಳಗಿನ ತೊಳೆ, ಅರ್ಥಾತ್ ಹಳಸಿನ ಹಣ್ಣಿನ ಸ್ವಾದ ಆ ಒಳಗೆ ಇರುವ ರಸದ ಅಥವಾ ರಸಾನುಭವದಿಂದ, ಆ ರುಚಿಯ ಕಾರಣದಿಂದ ಹಲಸಿನ ಹಣ್ಣನ್ನು ನಾವು ಶ್ರೇಷ್ಠವಾಗಿ ಅಳೆಯಲಾಗುತ್ತೋ, ಹೊರಗಿನ ಚುಚ್ಚು ಮುಳ್ಳು ಕಾರಣಕ್ಕಾಗಿ ನಾವು ಹಲಸಿನ ಹಣ್ಣನ್ನು ತೂ ಅಂತ ದೂರ ಇಡುವುದಿಲ್ಲ. ಒಳಗಡೆ ಇರುವ ಸ್ವಾದದ ಕಾರಣಕ್ಕಾಗಿ ನಮಗೆ ಹಲಸಿನ ಹಣ್ಣು ಅಚ್ಚುಮೆಚ್ಚು. ಕೆಲವೊಮ್ಮೆ ಹಾಗೆ ಹೊರಗಿನಿಂದ ಮುಳ್ಳು ಥರ ಇರ್ತಾರೆ, ಆದರೆ ಒಳಗಡೆ ತುಂಬ ರಸಾನುಭವವನ್ನು ಕೊಡ್ತಕ್ಕಂತಹ ಮಹನೀಯರಿರ್ತಾರೆ. ಮೇಲ್ನೋಟಕ್ಕೆ ಅವರು ಹೊರಟಾಗಿರ್ತಾರೆ, ಹೊರಟಾಗಿ ಮಾತಾಡ್ತಾರೆ, ಆದರೆ ಒಳಗಿನಿಂದ ಅವರು ಅತ್ಯಂತ ಸದ್ಭಕ್ತರಿರ್ತಾರೆ. ಅಂಥವರ ಸಹವಾಸವನ್ನು ಮಾಡುವುದು, ಅಂಥವರ ಸಾನ್ನಿಧ್ಯವನ್ನು ಬಯಸುವುದು ಜೀವನದಲ್ಲಿ ಅತಿ ದೊಡ್ಡ ಭಾಗ್ಯ ಅಂತ ಅಲ್ವಾ? ಅದಕ್ಕೆ ದಾಸರು ಹೇಳ್ತಾರೆ, ಕೊರಳೊಳು ಮಾಲೆಯ ಧರಿಸಿದರೇನು ಅಲ್ವಾ? ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಸಜ್ಜನರ ಸಹವಾಸ ಅನ್ನೋದು ಭಗವಂತನನ್ನು ತಲುಪೋದು ಎಷ್ಟು ಮುಖ್ಯ, ಭಗವಂತನನ್ನು ತಲುಪಲಿಕ್ಕೆ ಸಜ್ಜನರ ಸಹವಾಸ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ದಾಸರು ಹೇಳ್ತಾರೆ, ಕೊರಳಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲಿ, ಮರುಳನಂತೆ ಶರೀರಕ್ಕೆ ಬೂದಿಯ ಒರೆಸಿಕೊಂಡು ತಾ ತಿರುಗಿದರಿಲ್ಲ, ನಾರಿಯ ಭೋಗವ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ, ನಾರದ ವರದ ಶ್ರೀ ಪುರಂದರ ವಿಠಲನ ಮರೆಯದೆ ಮನದೊಳು ಬೆರೆಯುವ ತನಕ. ಅಂದರೆ ಈ ನಾವು ಭಗವಂತನನ್ನು ಸೇರಬೇಕು ಅಂತೆ ಹೇಗಿರಬೇಕು? ಹೊರಗಿನ ಡಂಭಾಚಾರಗಳು, ಹೊರಗಿನ ವೇಷಗಳಿಂದ ನಾವು ಬೇರ್ಪಟ್ಟು ಒಳಗಿನಿಂದ, ಅಂದರೆ ನಮ್ಮ ಅಂತರಂಗದಿಂದ ನಾವು ಅವನ ಪಾದವನ್ನು ಹಿಡಿಬೇಕೆ ಹೊರತು ನಾನು ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಕೊರಳಲ್ಲಿ ಮಾಲೆಯ ಧರಿಸಿದ ಕಾರಣಕ್ಕೆ ನೀನು ಭಗವಂತನನ್ನು ಸೇರ್ಲಿಕ್ಕಾಗುವುದಿಲ್ಲ.
ಬೆರಳೊಳು ಜಪಮಣಿ ಎಣಿಸಿದರಿಲ್ಲ. ಬೆರಳಲ್ಲಿ ಜಪಮಣಿಯನ್ನು ಇಟ್ಟುಕೊಂಡು 108 ಬಾರಿ ಜಪಿಸಿದ ಮಾತ್ರಕ್ಕೆ ಭಗವಂತ ನಿಮಗೆ ಸಿಗಲಿಕ್ಕಿಲ್ಲ. ಮರುಳನಂತೆ ಶರೀರಕ್ಕೆ ಬೂದಿಯ ಒರೆಸಿಕೊಂಡು ತಾ ತಿರುಗಿದರಿಲ್ಲ. ನಾನು ಭಗವಂತ ನನ್ನ ಶರೀರದ ತುಂಬೆಲ್ಲ ಬೂದಿ ಮೆಚ್ಚಿಕೊಂಡು ನಾನು ಹೆಂಗೆ ಬೇಕಂಗೆ ಓಡಾಡಿಕೊಂಡು ಮೇಲ್ನೋಟಕ್ಕೆ ನಾನು ಒಬ್ಬ ಸನ್ಯಾಸಿಯ ಹಾಗೆ ಕಂಡ ಮಾತ್ರಕ್ಕೆ ಬೂದಿಯನ್ನು ದೇಹಕ್ಕೆ ಅಂಟಿಸಿಕೊಂಡು ಒರೆಸಿಕೊಂಡು ತಾ ತಿರುಗಿದರೆ ಭಗವಂತ ಒಲಿಲಿಕ್ಕಿಲ್ಲ. ಮುಂದುವರೆದು ಹೇಳ್ತಾರೆ, ನಾರಿಯ ಭೋಗ ಅಳಿಸಿದರಿಲ್ಲ. ನಾನು ಹೆಣ್ಣಿನ ಸುಖಕ್ಕೆ ಹೋಗಿಲ್ಲಪ್ಪ, ನಾನು ಪರಸ್ತ್ರೀ ಸಹವಾಸ ಮಾಡಲ್ಲಪ್ಪ ಅಂದ ಮಾತ್ರಕ್ಕೆ ದೇವರು ಸಿಗಲಿಕ್ಕಿಲ್ಲ. ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ. ಶರೀರಕ್ಕೆ ಇಂದ್ರಿಯಕ್ಕೆ ಯಾವ ಸುಖವನ್ನು ನಾನು ಕೊಡ್ತಾ ಇಲ್ಲ ಗುರುಗಳೇ, ನಾನು ವೈರಾಗ್ಯ ಮೂರ್ತಿಯಾಗಿದ್ದೀನಿ ಅಂದ ಮಾತ್ರಕ್ಕೂ ದೇವರು ಸಿಗಲಿಕ್ಕಿಲ್ಲ. ದೇವರು ಸಿಗೋದು ಯಾವಾಗ? ನಾರದ ವರದ ಶ್ರೀ ಪುರಂದರ ವಿಠಲನ ಮರೆಯದೆ ಮನದೊಳು ಭಜಿಸುವ ತನಕ ಅಥವಾ ಬೆರೆಯುವ ತನಕ. ಅಂದರೆ ಭಗವಂತನನ್ನು ಕಾಣಲಿಕ್ಕೆ ನಾವು ಹೇಗೆ ಇರಬೇಕು ಅನ್ನೋದನ್ನು ದಾಸರು ನಮಗೆ ಬಿಡಿಸಿ ಹೇಳ್ತಿದ್ದಾರೆ. ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲ, ಮರುಳನಂತೆ ಶರೀರಕ್ಕೆ ಬೂದಿಯ ಒರೆಸಿಕೊಂಡು ತಾ ತಿರುಗಿದರಿಲ್ಲ, ನಾರಿಯ ಭೋಗ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ, ನಾರದ ವರದ ಶ್ರೀ ಪುರಂದರ ವಿಠಲನ ಮರೆಯದೆ ಮನದೊಳು ಬೆರೆಯುವ ತನಕ. ಅಂದರೆ ಭಗವಂತನನ್ನ ಮನದೊಳು ಬೆರೆಯದ ಹೊರತು ನಾನು ಜಪಮಣಿ ಮಾಡಿದ್ರು, ಜಪಮಣಿಯನ್ನು ಎಣಿಸಿದ್ರು, ಅಥವಾ ಕೊರಳಿಗೆ ಮಾಲೆಯನ್ನು ಧರಿಸಿದ್ರು, ಹೆಣ್ಣಿನ ಸಹವಾಸ ಮಾಡದೇ ಇದ್ದರೂ, ಅಥವಾ ಇಂದ್ರಿಯ ಚಪಲಕ್ಕೆ ದಾಸನಾಗದೇ ಇದ್ದರೂ, ಅಥವಾ ನಾನು ಮೈತುಂಬ ಬೂದಿ ಬಳ್ಕೊಂಡು ಓಡಾಡದೇ ಇದ್ದರೂ, ಇದು ಯಾವುದೇ ಮಾಡದೇ ಇದ್ದರೂ ಕೂಡ ನೀವೊಂದು ವೇಳೆ ಸಜ್ಜನರ ಸಹವಾಸ ಮಾಡಿಲ್ಲ ಅಂದರೆ ನಿಮಗೆ ಮುಕ್ತಿ ಸಿಗಲಿಕ್ಕಿಲ್ಲ ಅಥವಾ ಭಗವಂತನ ಅನುಗ್ರಹ ಸಿಗಲಿಕ್ಕಿಲ್ಲ ಅಂತ. ಅದರ ಬೆಲೆನೇ ಅಂಥದ್ದು. ಹಾಗಾಗಿ ನೀವು ನಿಮ್ಮ ಸುತ್ತಮುತ್ತ ಇರತಕ್ಕಂತಹ ಸಜ್ಜನರನ್ನು ಗುರುತಿಸ್ಕೊಳ್ಳಿ, ಗುರುಗಳನ್ನು ಗುರುತಿಸ್ಕೊಳ್ಳಿ. ನಿಮ್ಮ ಕಾಯಕ ಅದನ್ನು ಶ್ರದ್ಧೆಯಿಂದ ಮಾಡಿ. ನೀವು ಜಪಮಣಿಯನ್ನು ಎಣಿಸಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅಥವಾ ಜಪಮಣಿಯನ್ನು ಎಣಿಸಿದ ಮಾತ್ರಕ್ಕೆ, ಕೊರಳಲ್ಲಿ ಮಾಲೆಯ ಧರಿಸಿದ ಮಾತ್ರಕ್ಕೆ, ಹೆಣ್ಣಿನ ಚಪಲ ಬಿಟ್ಟ ಮಾತ್ರಕ್ಕೆ, ಶರೀರಕ್ಕೆ ಸುಖವ ಕೊಡದೇ ಇದ್ದ ಮಾತ್ರಕ್ಕೆ, ಅಥವಾ ಬೂದಿಯನ್ನು ಮೈತುಂಬ ಬಳಿದುಕೊಂಡು ಓಡಾಡಿದ ಮಾತ್ರಕ್ಕೆ ದೇವರು ಸಿಗಲಿಕ್ಕಿಲ್ಲ. ದೇವರು ಸಿಗುವುದು ಸಜ್ಜನರ ಸಹವಾಸ ಮಾಡಿದಾಗ, ಗುರುಗಳ ಪಾದಕ್ಕೆ ಶರಣಾದಾಗ, ಸತ್ಯವನ್ನು ಅರಸಿ ಹೊರಟಾಗ, ನಿನ್ನ ನಂಬಿದವರನ್ನು ಕಾಪಾಡಿಕೊಂಡಾಗ, ಸತ್ಯಕ್ಕೆ ಜೋತು ಬಿದ್ದಾಗ, ಧರ್ಮಕ್ಕೆ ಕಟ್ಟು ಬಿದ್ದಾಗ ದೇವರ ಅನುಗ್ರಹ ನಿನಗೆ ಆಗುತ್ತೆ ಅಂತ.
ನಾಳೆಯಿಂದ ನೀವು ಪೂಜೆ ಮಾಡೋದು ಬಿಡಿ ಅಂತ ಹೇಳ್ತಿಲ್ಲ, ಮಾಲೆ ಹಾಕುವುದನ್ನು ಬಿಡಿ ಅಂತ ಹೇಳ್ತಾ ಇಲ್ಲ, ಜಪಮಣಿ ಎಣಿಸುವುದನ್ನು ಬಿಡಿ ಅಂತ ಹೇಳ್ತಾ ಇಲ್ಲ, ಅಥವಾ ಮೈತುಂಬ ಬೂದಿಯನ್ನು ಬಳ್ಕೊಂಡು ಓಡಾಡ್ತಕ್ಕಂತಹ ನಾಗು ಸಾಧುಗಳನ್ನು ನಂಬಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟು ಮಾತ್ರಕ್ಕೆ ಸಿಗಲಿಕ್ಕಿಲ್ಲ. ಇದನ್ನು ಮೀರಿ ನಿಮ್ಮ ಅಂತರಂಗದ ಒಂದು ಪ್ರಯತ್ನ, ನಿಮ್ಮ ಅಂತರಂಗದ ಒಂದು ಶ್ರೇಷ್ಠ ಸಮರ್ಪಣೆ ಅನಿವಾರ್ಯ ಅನ್ನೋದನ್ನು ನಾನು ಬಿಡಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಮಹಾನುಭಾವರೆಲ್ಲ ಹೇಳಿ ಹೋಗಿದ್ದಾರೆ, ಮನುಷ್ಯನೇ, ಕೇವಲ ನೀನು ಜಪಮಣಿ, ಮಾಲೆ ಅಥವಾ ಹೆಣ್ಣಿನ ಸಹವಾಸ ಬಿಟ್ಟು ಮಾತ್ರಕ್ಕೆ ಅಥವಾ ಚಟಗಳನ್ನು ಬಿಟ್ಟು ಮಾತ್ರಕ್ಕೆ ದೇವರು ನಿನಗೆ ಸಿಗಲಿಕ್ಕಿಲ್ಲ. ಭಗವಂತ ಸಿಗಬೇಕಂದ್ರೆ ಇವೆಲ್ಲವನ್ನು ಮಾಡಬೇಕು. ಜಪಮಣಿ ಎಣಿಸಿ, ಮಾಲೆಯನ್ನು ಧರಿಸಿ, ಹೆಣ್ಣಿನ ಪರಸ್ತ್ರೀ ಸಹವಾಸ ಬಿಡಿ, ಕೆಟ್ಟ ಚಟಗಳನ್ನು ಬಿಡಿ, ಇದೆಲ್ಲದರ ಜೊತೆ ನೀನು ನಿಜವಾಗಿಯೂ ಭಗವಂತನನ್ನ ಸಮರ್ಪಣಾ ಭಾವದಿಂದ ಮಾಡುವ ಪ್ರತಿಯೊಂದು ಕಾಯಕದಲ್ಲಿ ಅವನನ್ನು ಕಾಣಬೇಕು, ದಾನ ಧರ್ಮಗಳಲ್ಲಿ ಅವನನ್ನು ಕಾಣಬೇಕು. ಈ ಮೂಲಕ ನಾವು ಭಗವಂತನನ್ನು ಕಾಣೋದು ಎಲ್ಲಿಂದ ನಮಗೆ ಸಿದ್ಧಿಯಾಗುತ್ತೆ? ಸತ್ಸಂಗಗಳಿಂದ ನಮಗೆ ಸಿದ್ಧಿಯಾಗುತ್ತೆ. ಆ ಸತ್ಸಂಗಗಳಲ್ಲಿ ಭಾಗವಹಿಸಿ ಎನ್ನುವುದಷ್ಟೇ ನನ್ನ ಮಾತಿನ ತಾತ್ಪರ್ಯ. ಯಾಕಂದರೆ ಜಗತ್ತಿನಲ್ಲಿ ಎಲ್ಲವೂ ನಶ್ವರ, ಸಂಬಂಧಗಳು ನಶ್ವರ, ಹೆಂಡತಿ ಮಕ್ಕಳು ನಶ್ವರ. ಯಾವುದನ್ನು ನನ್ನ ಜೊತೆ ಶಾಶ್ವತವಾಗಿ ಇರುತ್ತೆ ಅಂತ ಭಾವಿಸ್ತೀವೋ ಅವೆಲ್ಲವೂ ಮಧ್ಯದಲ್ಲಿ ಕೈಬಿಟ್ಟು ಹೋಗುತ್ತವೆ, ಅಥವಾ ಅವುಗಳನ್ನು ಬಿಟ್ಟು ನಾವು ಹೋಗ್ತೀವಿ. ನಾವೇ ಶಾಶ್ವತ ಅಲ್ಲ ಅಂದಮೇಲೆ ಯಾರನ್ನು ನಾವು ಶಾಶ್ವತ ಅಂತ ಭಾವಿಸೋದು? ಯಾರನ್ನು ಕೂಡ ನಿಮ್ಮ ಜೀವನದ ಕೊನೇ ಘಳಿಗೆವರೆಗೂ ನಮ್ಮ ಜೊತೆ ಇದ್ದೇ ಇರ್ತಾರೆ ಅನ್ನೋ ಆ ಭ್ರಮೆಯ ಜೀವನವನ್ನು ಎಂದಿಗೂ ಬದುಕಬೇಡಿ. ಯಾರೂ ನಿಮ್ಮೊಂದಿಗೆ ಇರುವುದಿಲ್ಲ. ಹಾಗಂತ ಅದು ಅವ್ರ ತಪ್ಪ ಇಲ್ಲ, ಸೃಷ್ಟಿಯ ನಿಯಮವೇ ಆಗಿದೆ, ಪ್ರಕೃತಿಯ ನಿಯಮವೇ ಆಗಿದೆ. ಎಲ್ಲರೂ ಕೂಡ ನಿಮ್ಮ ಜೊತೆ ಇದ್ದಂತೆ ಭಾವಿಸುತ್ತಾರೆ ಅಥವಾ ನಿಮ್ಮ ಜೊತೆ ಇದ್ದಂತೆ ಕಾಣುತ್ತಾರೆ. ಆದರೆ ಎಲ್ಲರೂ ಅವರವರವರವರ ಪಾತ್ರವನ್ನು ನಿಭಾಯಿಸಲಿಕ್ಕೇ ಬಂದಿದ್ದಾರೆ. ಎಲ್ಲರನ್ನು ಬಿಟ್ಟಿರಬಹುದನ್ನು ನಾವು ಕಲಿಬೇಕು. ಇವತ್ತಿರೋರು ನಾಳೆ ನನ್ನ ಜೊತೆ ಇಲ್ಲ ಅಂದರೆ ಪರವಾಗಿಲ್ಲ, ದೇವರು ಕೊಟ್ಟಿದ್ದ ಮತ್ತು ಅವನೇ ಕರ್ಕೊಂಡ, ಪರವಾಗಿಲ್ಲ, ನಾನೂ ಒಂದು ದಿವಸ ಹೋಗೋದೆ, ಹಾಗಾಗಿ ನನಗೇನು ದುಃಖವಿಲ್ಲ ಅಂದುಕೊಂಡು ಬದುಕುವಷ್ಟು ವೈರಾಗ್ಯ, ಸತ್ಯದ ಅರಿವು ನನಗೆ ಇದ್ದು ಬದುಕಿದಾಗ ಜೀವನ ಚಂದ. ಇಲ್ಲದಿದ್ದರೆ ಪ್ರೇಮ ಎಂದಿಗೂ ಸಮಸ್ಯೆಯಲ್ಲ. ಆದರೆ ಪ್ರೇಮದ ಜೊತೆ ಮೋಹ ಹಾಗೂ ಕಾಮನೆಗಳು ಮನುಷ್ಯನಿಗೆ ಪ್ರೇಮದಿಂದ ದುಃಖ ಬಂದಂತೆ ಕಾಣಿಸುತ್ತೆ. ಆದರೆ ದುಃಖ ಪ್ರೇಮದಲ್ಲಿಲ್ಲ, ಪ್ರೇಮದೊಂದಿಗೆ ಇದ್ದ ಮೋಹ, ಆ ಮಮಕಾರಗಳು ಮನುಷ್ಯನಿಗೆ ದುಃಖವನ್ನು ಕೊಡ್ತು.